ಬಸವನ ಬಾಗಿವಾಡಿ ತಾಲೂಕಿನ ಹೂವಿನ ಹಿಪ್ಪರ್ಗಿಯಲ್ಲಿ ನಡೆದ ಜನರೊಂದಿಗೆ ಜನತಾದಳ ಸಮಾವೇಶ ಜೆಡಿಎಸ್ ಯುವ ಘಟಕ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಭಾಗಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿಗಳ ಬಗ್ಗೆ ಹೇಳಿಕೊಳ್ಳುವ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಆರ್ಥಿಕ ಸ್ಥಿತಿಗತಿ ಬಗ್ಗೆ ಶ್ವೇತಪತ್ರ ಹೊರಡಿಸಲಿ ವೇದಿಕೆಯ ಮೇಲೆ ಶಾಸಕರು ಮಾಜಿ ಶಾಸಕರು ಸೇರಿದಂತೆ ಅನೇಕ ಮುಖಂಡರು ಭಾಗವಹಿಸಿದರು ಮೆಹಬೂಬ್ ಐದು ಗ್ಯಾರಂಟಿಗಳಿಗೆ ನಿಮಗೆ ಪ್ರತಿ ವರ್ಷ ಐವತ್ತೈದು ಸಾವಿರ ಕೋಟಿ ಹಣವನ್ನು ಹೊಂದಿಸಬೇಕಾಗ್ತದೆ ಏನ್ ದೊಡ್ಡ ವಿಚಾರ ಏನಲ್ಲ ನಾಲ್ಕೂವರೆ ಲಕ್ಷ ಕೋಟಿ ನಮ್ಮ ರಾಜ್ಯದ ದೊಡ್ಡ ಗಾತ್ರದ ಬಡ್ಜೆಟ್ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಹದಿನಾರನೇ ಬಡ್ಜೆಟ್ ಮಂಡನೆ ಮಾಡಿದ್ದೇನೆ ದೊಡ್ಡ ಪ್ರಮಾಣದ ಬಡ್ಜೆಟ್ ಕೊಟ್ಟಿದ್ದೇನೆ ಅಂತಕ್ಕಂಥ ಬೆನ್ನ ತಟ್ಕೊಂಡ್ರು ಆದ್ರೆ ಮುಖ್ಯಮಂತ್ರಿಗಳು ನಮ್ಮ ರಾಜ್ಯದ ನಿಜವಾದಂತ ಆರ್ಥಿಕ ಪರಿಸ್ಥಿತಿ ಏನಾಗಿದೆ ಅಂತಕ್ಕಂಥ ಶ್ವೇತ ಪತ್ರವನ್ನು ಓಡಿಸ್ಲಿಕ್ಕೆ ಸಾಧ್ಯವ ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ನಮ್ಮ ಮಾಧ್ಯಮದ ಮಿತ್ರರಿದ್ದಾರೆ ನಾನು ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೇನೆ ಸುಮ್ನೆ ವರ್ಷ ಸಾವಿರ ಕೋಟಿ ನಾವು ಘೋಷಣೆ ಮಾಡಿಬಿಟ್ಟಿದ್ದೇವೆ ಅಲ್ಲೆಲ್ಲ ಬಂದ್ರು ಶಂಕುಸ್ಥಾಪನೆ ಮಾಡಿದ್ರು ಇಲ್ಲೆಲ್ಲ ಬಂದ್ರು ಭೂಮಿ ಪೂಜೆ ಮಾಡಿದ್ರು ಒಂದಿನ ಬಂದ್ರು ಸಾರ್ವಜನಿಕ ವಲಯದಲ್ಲಿ ಆಯಾ ಜಿಲ್ಲೆಗಳಲ್ಲಿ ಭಾಷಣ ಮಾಡಿ ಹೊರಟರು ಆದ್ರೆ ನಿಜಕ್ಕೂ ನಿಮ್ಮ ಆರ್ಥಿಕ ಪರಿಸ್ಥಿತಿ ಏನಿದೆ ಕರ್ನಾಟಕ ರಾಜ್ಯವನ್ನ ಆರ್ಥಿಕ ಸುನಾಮಿ ಆಗ್ತಕ್ಕಂಥದಕ್ಕೆ ಇವತ್ತು ಪೂರಕವಾಗಿ ನಮ್ಮ ರಾಜ್ಯದ ಜನತೆ ಮೇಲೆ ಇವತ್ತು ಸಾಲವನ್ನು ಹೊರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ ಕಾಂಗ್ರೆಸ್ ಇವತ್ತು ಈ ದೇಶದಲ್ಲಿ ಆಡಳಿತದಲ್ಲಿ ಇರ್ತಕ್ಕಂಥದ್ದು ಕೇವಲ ಮೂರೇ ರಾಜ್ಯದಲ್ಲಿ ಒಂದು ಹಿಮಾಚಲ್ ಪ್ರದೇಶ ಒಂದು ತೆಲಂಗಾಣ ಮತ್ತೊಂದು ಕರ್ನಾಟಕ ರಾಜ್ಯ ಆದ್ರೆ ಇವತ್ತು ಕೇವಲ ನೀವು ಶಂಕುಸ್ಥಾಪನೆ ಮಾಡಿ ಭೂಮಿ ಪೂಜೆಯನ್ನು ನೆರವೇರಿಸಿದ ತಕ್ಷಣ ನೀವು ಕೊಟ್ಟಿರ್ತಕ್ಕಂಥ ಈ ಮಾತುಗಳು ಕಾರ್ಯಗತ ಆಗಲಿಕ್ಕೆ ಸಾಧ್ಯವ ಅಂತಕ್ಕಂಥದನ್ನ ಇವತ್ತು ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡಬೇಕಾಗ್ತದೆ ಇದೇ ತರ ಮಲೆಮಾದೇಶ್ವರ ಬೆಟ್ಟಕ್ಕೆ ಸಂಪೂರ್ಣ ಸಚಿವ ಸಂಪುಟ ಕೂತು ಅಲ್ಲೂ ಮೂರುವರೆ ಸಾವಿರ ಕೋಟಿಯಷ್ಟು ಅನುದಾನವನ್ನ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಕೊಡ್ತೇವೆ ಘೋಷಣೆ ಮಾಡಿ ಬಂದರು ಅಲ್ಲಿಂದ ಮತ್ತೆ ನಂದಿ ಬೆಟ್ಟಕ್ಕೆ ಹೋದ್ರು ಅಲ್ಲೂ ಹತ್ತತ್ರ ಬಂದರು ಇಲ್ಲಿಯವರೆಗೂ ಎಷ್ಟು ಮಟ್ಟಕ್ಕೆ ಆ ಘೋಷಣೆ ಫಲಕಾರಿಯಾಗಿ ಇವತ್ತು ನಮ್ ಕಣ್ಣ ಮುಂದೆ ನಿಂತಿದೆ ಅಂತಕ್ಕಂಥದ್ನ ಇವತ್ತು ನಾವು ಪ್ರಶ್ನೆ ಮಾಡ್ಬೇಕಾಗ್ತೇವೆ ಆ ಇವತ್ತಿಗೆ ಎರಡು ವರ್ಷ ಆಯ್ತು ಕಾಂಗ್ರೆಸ್ ಸರ್ಕಾರ ಬಂದು ಅಲ್ಪಸಂಖ್ಯಾತ ಬಂಧುಗಳಿಗೆ ನಾಲ್ಕು ಪರ್ಸೆಂಟ್ ಯಾಕೆ ಹೊಂದಿಲ್ಲ ಯಾರೇ ನಾವು ಇಲ್ಲ ಸುಮ್ಮ ವೋಟ್ ಬ್ಯಾಂಕ್ ಸಂಬಂಧ ನಾವು ಸಿ ಮಾಡ್ತೀವಿ ಅಲ್ಪಸಂಖ್ಯಾತರು ಅಂತ ಆದ್ರೆ ಅಭಿವೃದ್ಧಿ ಕಾರ್ಯಗಳು ಏನಿಲ್ಲ ಈ ರಾಜ್ಯದಾಗ ಸಾಮಾಜಿಕ ನ್ಯಾಯ ಸಿಗ್ಬೇಕು ಈ ರಾಜ್ಯಕ್ಕೆ ಒಳ್ಳೇದಾಗ್ಬೇಕು ಅನ್ನೋಂತ ವಿಚಾರ ಇಟ್ಕೊಂಡು ಹೊಂಟಂತ ಏಕೈಕ ಪಾರ್ಟಿ ಯಾವ್ದು ರೇದ ಅದು ಜಾತ್ಯತೀತ ಜನತಾದಳ ನಾವು ಅಭಿಮಾನದಿಂದ ಹೇಳ್ಬೇಕಾಗತ್ತೆ ಬಂಧುಗಳೇ ಇವತ್ತಿನ ದಿವಸ ನಮ್ ನಿಖಿಲ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಪಾಪ ಮೂರ್ ಸತ್ಯ ಸೋತರು ಮೂರು ಸತ್ಯ ಸೋತಾಗ ಕಳೆದ ಚನ್ನಪಟ್ಟ ಚುನಾವಣೆಯಲ್ಲಿ ನಾವು ಸಾಕಷ್ಟು ಅವ್ರ ಮನವಿಯನ್ನು ಮಾಡಿದ್ರು ನಮಗ ದೇವೇಗೌಡರಿಗೆ ಕುಮಾರ್ ಅಣ್ಣಗ ಎಲ್ಲ ನಾಯಕರಿಗೂ ಹೇಳ್ಕೊಂಡ್ರು ಬಾಗ ಇವತ್ತಿನ ಚುನಾವಣೆ ನಾವು ಸೋಲ್ತೀವಿ ನಾನ್ ನಿಂದ್ರಾಗಿಲ್ಲ ಯಾರಿಗೇನೇ ಕಾರ್ಯಕರ್ತರು ಕೊಡು ನನ್ನಂತ ಮಾತನ್ನ ಅವಾಗ ಕುಮಾರಸ್ವಾಮಿ ದೇವೇಗೌಡರು ಏನ್ ಹೇಳಿದ್ರಂದ್ರ ಅದು ಸೋಲು ಚುನಾವಣೆ ಐತಿ ನೀನೇ ನಿಂದಿರ್ಬೇಕತ್ತೆ ನಿಂದಿರ್ಸಿ ಅವ್ರನ್ನ ಸೋಲ್ಸಿದ್ರು ಬಂದುಗಳೇ ಆದ್ರೂ ಆ ಮಂಚ